ಬೆಳಗ್ಗೆ ಟಿಫನಿಗೆ ಪಟ್ಟಂತ ಈ ರೀತಿ ನೀವು ಪಲಾವ್ನ ಮಾಡ್ಕೋಬೋದು. ತುಂಬ ಸಿಂಪಲು, ರುಬ್ಬೋದು ಬೇಡ, ಯಾವುದು ಮಸಾಲೆ ಐಟಮ್ಗಳನ್ನು ಬೇಡ. ಸಿಂಪಲಾಗಿ ಮನೇಲಿ ತಯಾರಿಸ್ಕೊಳ್ಳುವಂಥ ಸಿಂಪಲ್ ಪಲಾವು ಹಾಗೂ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಬೇಗ ರೆಡಿಯಾಗುತ್ತೆ, ಒಂದು ಹತ್ತು ನಿಮಿಷದ ಒಳಗೆ ರೆಡಿ ಮಾಡ್ಕೋಬೋದು. ನೋಡಿ, ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ನೀವು ತುಪ್ಪ ಬೇಕಾದರೂ ಹಾಕೋಬೋದು, ಎಣ್ಣೆ ತುಪ್ಪನ ಮಿಕ್ಸ್ ಮಾಡಿ ಕೂಡ ಹಾಕೋಬೋದು. ತುಪ್ಪ ಎಲ್ಲ ಎಣ್ಣೆ ನೀವು ಬಿಸಿ ಆದಮೇಲೆ ಇದಕ್ಕೆ ನೀವು ನಿಮ್ಮ ಮನೇಲಿರುವಂಥ ಸ್ಪೈಸಸ್ ಅಂದರೆ ಇಲ್ಲಿ ಮಸಾಲೆ ಪದಾರ್ಥಗಳು ಯಾವ್ಯಾವ ಇರುತ್ತೋ ಎಲ್ಲನೂ ಹಾಕ್ಕೊಳ್ಳಿ. ಮೇನಾಗಿ ಕಲ್ಲು ಉಪ್ಪು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಮಸಾಲೆ ಪದಾರ್ಥಗಳನ್ನು ಈಗ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಯಾವುದೇ ಪೌಡ್ರುಗಳನ್ನು ಹಾಕ್ತಾಯಿಲ್ಲ ನಾನು. ಈ ಒಂದು ಮಸಾಲೆ ಪದಾರ್ಥಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ಹಸಿ ಇದ್ದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಚೆನ್ನಾಗಿ ಘಮ ಘಮ ಅಂತ ಪರಿಮಳ ಬರೋವರೆಗೂ ಇದನ್ನು ಫ್ರೈ ಮಾಡಿಕೊಂಡು, ಜೊತೆಗೆ ಇದಕ್ಕೆ ನಾನು ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಕೂಡ ಹಾಕ್ಬೋದು. ಹಾಗೆ ಇಲ್ಲಿ ನಾನು ಒಂದು ಈರುಳ್ಳಿನ ಕಟ್ ಮಾಡಿಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ಳಿ ನೀವು. ಮನ್ ಮುಂಚೆ ಕೂಡ ಹಾಕ್ಬೋದು, ಆದರೆ ಎಣ್ಣೆಯಲ್ಲಿ ಸಿಡಿದು ಬಿಡುತ್ತೆ, ಅದರಿಂದ ನಂತರದಲ್ಲಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ಸ್ವಲ್ಪ ಈಗ ಫ್ರೈ ಆಗ್ತಿದೆ ಅಂದಾಗ ಈರುಳ್ಳಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ತೊಗೊಳ್ಳಿ, ಸ್ವಲ್ಪನೇ ಮಾಡ್ತಿರೋದ್ರಿಂದ ನಾನಿಲ್ಲಿ ರೆಡಿಮೇಡ್ ತೊಗೊಂಡಿದ್ದೀನಿ. ನೀವು ಹೇಳಿದ್ದನ್ನು ಮನೆಯಲ್ಲೂ ಕೂಡ ನೀವು ಮಾಡ್ಕೋಬೋದು. ಇದು ಸ್ವಲ್ಪ ಫ್ರೈ ಆಗಲಿ, ಹಸಿ ವಾಸನೆ ಎಲ್ಲ ಹೋಗಬೇಕು. ಏನು ಚಟಪಟ ಚಟಪಟ ಅಂತ ಎಣ್ಣೆಯಲ್ಲಿ ನೀರಿನ ಅಂಶ ಹಾರ್ತಿರುತ್ತಲ್ಲ, ಅದೆಲ್ಲ ನಿಂತ್ಕೋಬೇಕು. ಅಲ್ಲಿವರೆಗೂ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಮತ್ತು ಘಮ ಘಮ ಅಂತ ಪರಿಮಳ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ, ಈರುಳ್ಳಿ ಫ್ರೈ ಆಗಿದೆ ಅಂದಮೇಲೆ ಇದಕ್ಕೆ ಸಣ್ಣದಾಗಿ ಹೆಚ್ ಹೆಚ್ಚಿರುವಂಥ ಟೊಮೆಟೊನ ಹಾಕ್ತಾಯಿದ್ದೀನಿ. ಒಂದು ಮೀಡಿಯಮ್ ಗಾತ್ರದ ಟೊಮೆಟೊ ಹೆಚ್ಕೊಂಡಿದ್ದೀನಿ, ಅದನ್ನು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಇದಕ್ಕೆ ನಾನು ಅರಿಶಿನ ಪುಡಿ ಕೂಡ ಹಾಕಿಲ್ಲ. ಎಷ್ಟು ಟೇಸ್ಟಿಯಾಗಿ ಈ ರೀತಿ ನೀವು ಪಲಾವ್ನ ಮಾಡ್ಕೋಬೋದು. ನೋಡಿ, ಇದನ್ನು ಮಿಕ್ಸ್ ಮಾಡಾಗಿದೆ. ಈಗ ಈಗ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಟೊಮೆಟೊ ಸ್ವಲ್ಪ ಮೆತ್ತ ಮೆತ್ತಗೆ ಆಗ್ತಾಯಿದೆ ಅನ್ನುವಾಗ ಇದಕ್ಕೆ ನಾವು ಕಟ್ ಮಾಡಿರುವಂಥ ತರಕಾರಿ, ನಿಮ್ಮ ಹತ್ರ ಏನೇನು ತರಕಾರಿ ಇರುತ್ತೋ ಎಲ್ಲ ತರಕಾರಿನೂ ಹಾಕ್ಬೋದು. ನೋಡಿ, ಈಗ ಚೆನ್ನಾಗಿ ಟೊಮೆಟೊ ಮೆತ್ತಗಾಗಿದೆ, ಎಣ್ಣೆ ಕೂಡ ಚೆನ್ನಾಗಿ ಬಿಟ್ಕೊಂಡಿದೆ. ನಾನು ಪಕ್ಕದಲ್ಲಿ ತರಕಾರಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಕಾಣಬೇಕು ನಿಮಗೆ ಮಸಾಲೆ. ನೋಡಿ, ಈಗ ರೆಡಿಯಾಗಿದೆ. ಈಗ ತರಕಾರಿ ನಾನೇ ಮೆ ಹಾಕ್ಕೊಂಡಿದ್ದೆ. ಮತ್ತು ಇಲ್ಲಿ ಮೇಯ್ನಾಗಿ ನಾನು ಖಾರ ಪುಡಿ ಹಾಕ್ತಾಯಿಲ್ಲ, ಅದರಿಂದ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ಒಂದು ಹಸಿಮೆಣ್ಸಿನ್ಕಾಯಿ ಖಾರದ್ದು ಅದು ಉದ್ದನ್ನು ಕಟ್ ಮಾಡಿದ್ದೀನಿ. ಹಾಗೆ ಕ್ಯಾರೆಟು ಬೀನ್ಸು ಮೀಡಿಯಮ್ ಗಾತ್ರದಲ್ಲಿ ಕಟ್ ಮಾಡಿ ಹಾಕಿದ್ದೀನಿ. ಸಿಪ್ಪೆ ತೆಗ್ದಿದ್ದೀನಿ ಕ್ಯಾರೆಟ್ದು ನಾನು. ನೋಡಿ, ನಂತರದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ನೀವು ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ರೋ ಅದೇ ಲೋಟದಲ್ಲಿ ಡಬಲ್ ನೀರನ್ನು ಹಾಕಬೇಕು. ನೋಡಿ, ನಾನು ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೆ, ಅದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ನೀವು ಏನು ಒಂದು ಒಗ್ಗರಣೆ ಮಾಡೋಕ್ಕಿಂತ ಮುಂಚೆನೇ ಅಕ್ಕಿ ತೊಳೆದು ಇಟ್ಕೊಳ್ಳಿ, ಬೇಗ ಅರಳುತ್ತೆ ಅಕ್ಕಿ. ಆದ್ದರಿಂದ ಅಂದರೆ ನೀವು ಕುಕ್ ಆದಮೇಲೆ, ಅಂದರೆ ಎಲ್ಲ ಬೇಯಿಸಾದ್ಮೇಲೆ ಬೇಗ ಅರಳುತ್ತೆ. ನೋಡಿ, ಅಕ್ಕಿ ಹಾಕಿದ್ದೀನಿ, ಚೆನ್ನಾಗಿ ತೊಳೆದಿರೋ ಅಕ್ಕಿ ಹಾಕಿದ್ದೀನಿ. ಮತ್ತು ಇದನ್ನು ಸ್ವಲ್ಪ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಮಾಡಬೇಕಷ್ಟು, ಜಾಸ್ತಿ ಅಲ್ಲ, ಒಂದು ನಿಮಿಷ ಇದನ್ನಷ್ಟೇ ಫ್ರೈ ಮಾಡಿ. ಈಗ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರನ್ನು ಹಾಕಬೇಕಾಗುತ್ತೆ.
ನೋಡಿ, ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ ನೀರನ್ನು ತಗೊಳ್ತಾ ಇದ್ದೀನಿ ನಾನು. ಈ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ನೀರನ್ನು ಹಾಕೋಣ. ತುಂಬ ಸಿಂಪಲ್ಲು, ಯಾವುದೇ ಪೌಡ್ರ್ ಹಾಕಿಲ್ಲ ಹಾಗೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಎರಡು ಗ್ಲಾಸು ನೀರನ್ನು ಹಾಕಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ, ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಲಿ. ಮಿಕ್ಸ್ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ ಲಾಸ್ಟಿಗೆ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಉಪ್ಪನ್ನ ನೋಡ್ಕೊಳ್ಳಿ, ಉಪ್ಪು ಹಾಕೇ ಇಲ್ಲ ಆ್ಯಕ್ಚುಲಿ ನೋಡ್ಬೇಕಂದ್ರೆ ನಾವು. ಇವಾಗ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಕೆಲವರು ಫಸ್ಟೇ ಒಗ್ಗರಣೆ ಮಾಡೋಕೆ ಹಾಕ್ತಾರೆ, ನಾನು ಈಗ ಹಾಕ್ತೀನಿ. ನಂತರ ಉಪ್ಪು ಹಾಕಾದ್ಮೇಲೆ ಈಗ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪನ್ನ ಕಟ್ ಮಾಡಿಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇಷ್ಟೇ, ಇಷ್ಟ ಆಗಿಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ, ಮುಗಿದೋಯ್ತು. ಸಿಂಪಲಾಗಿ ನಮಗೆ ಬೆಳಗಿನ ತಿಂಡಿಗೆ ಸಿಂಪಲಾಗಿ ವೆಜಿಟೇಬಲ್ ಪಲಾವು, ಇಲ್ಲಾಂದರೆ ಬರೀ ಪಲಾವ್ ಅಂತ ಬೇಕಾದ್ರೆ ನೀವು ಕರಿಬೋದು. ನಿಮ್ಗೆ ವೆಜಿಟೇಬಲ್ ಅಂದರೆ ತರಕಾರಿ ಏನು ಇಲ್ಲಾಂದರೆ ಜಸ್ಟ್ ನಾವು ಜಸ್ಟ್ ಪಲಾವ್ ಮಾಡ್ಕೋಬೋದು. ಅಂದರೆ ನಿಮಗೆ ಬೀನ್ಸ್ ಮತ್ತು ಕ್ಯಾರೆಟ್ನ ಸ್ಕಿಪ್ ಮಾಡಿಕೊಂಡು ಇಷ್ಟು ಮಾಮೂಲಿಯಾಗಿ ಮಾಡ್ಕೋಬೋದು. ಇದು ಸಿಂಪಲಾಗಿ ನೀವು ಕೂಡ ಮನೆಯಲ್ಲಿ ಪಟ್ಟಣಂಗೆ ಬೆಳಗ್ಗೆ, ಅಂದರೆ ಬೆಳಗ್ಗೆ ರಾತ್ರಿ ನಿಮಗೇನು ನಿಮಗೆ ಐಡಿಯಾ ಬರಲಿಲ್ಲಪ್ಪ ಚ ಟಿಫನಿಗೆ ಏನು ಮಾಡೋದು ಅಂತ, ಬೆಳಗ್ಗೆ ಎದ್ದು ಈ ರೀತಿ ಟಿಫನ್ನ ನೀವು ಆರಾಮಾಗಿ ಮಾಡ್ಕೋಬೋದು. ಹಾಗೂ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಮೂರು ವಿಸಲ್ ಹಾಕಾಗಿದ್ದೀನಿ. ಹಾಕ್ಕೊಂಡು ಬಂದಮೇಲೆ ನಮಗೆ ಟೇಸ್ಟಿಯಾಗಿರುವ ಘಮ ಘಮ ಅಂತಿರುವ ಪಲಾವ್ ರೆಡಿ. ಈಗ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ತಿಂತಾಯಿದ್ರೆ ಮುಗೀತು ನಮ್ಮ ಟಿಫನ್, ಸಿಂಪಲಾಗಿ ಮುಗಿದೋಗುತ್ತೆ. ಹಾಗೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಶೇರ್ ಮಾಡಿ. ತುಂಬ ಸರಿ ಹೇಳ್ತೀನಿ, ತುಂಬ ಜನ ನೋಡ್ತೀರಾ ವೀಡಿಯೋಸು, ಅದೇ ಯಾರೂ ಲೈಕು ಶೇರ್ ಮಾಡೋದಿಲ್ಲ, ಸಬ್ಸ್ಕ್ರೈಬ್ ಆಗೋದಿಲ್ಲ. ಫೇಸ್ಬುಕ್ಕಲ್ಲಿ ನೋಡ್ತಿರೋ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ನೋಡಿ, ಈಗ ನಮಗೆ ಸಿಂಪಲಾಗಿರೋ ಪಲಾವ್ ರೆಡಿ. ಘಮ ಘಮ ಅಂತ ಪರಿಮಳ ಎಷ್ಟು ಚೆನ್ನಾಗಿ ಬರ್ತಿದೆ. ಏನು ರುಬ್ಬ ಹಾಕಬೇಕು ಅಂತಲೂ ಇಲ್ಲ, ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ಪಲಾವ್ ನೋಡಿ ರೆಡಿಯಾಗಿದೆ. ಒಂದು ಪ್ಲೇಟ್ ತೊಗೊಂಡು ಪ್ಲೇಟಲ್ಲಿ ಹಾಕ್ಕೊಂಡ್ರೆ ಮುಗಿದೋಯ್ತು, ನಮ್ಮ ಪಲಾವ್ ರೆಡಿ. ಈ ರೀತಿಯಾಗಿ ನಾನು ತುಂಬ ಪಲಾವ್ ರೆಸಿಪಿಗಳನ್ನು ಹಾಗೂ ಬೇರೆ ಬೇರೆ ರೆಸಿಪಿಗಳನ್ನು ಹಾಕಿದ್ದೀನಿ. ಈಗ ರೀಸೆಂಟಾಗಿ ಹಾಕಿರುವಂಥ ಒಂದು ಬಾಳೆಹಣ್ಣಿಂದು ತುಂಬ ಜನ ನೋಡ್ತಿದ್ದೀರಾ ಹಾಗೂ ಅದಕ್ಕೆ ತುಂಬ ಜನ ಲೈಕ್ ಕೂಡ ಮಾಡ್ತಾಯಿದ್ದೀರಾ. ತುಂಬ thanks ನಿಮಗೆಲ್ಲ. ನೋಡಿ, ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ತಿಂತಾಯಿದ್ರೆ ನಮ್ಮ ಟಿಫನ್ ತುಂಬ ಸಿಂಪಲಾಗಿ ರೆಡಿಯಾಗಿದೆ. ಹಾಗೂ ನಮಗೆ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳು. ನಮ್ಮ ಚಾನಲ್ ನೋಡ್ತಿರೋರಿಗೆ ತುಂಬ ಹೃದಯ ಧನ್ಯವಾದಗಳು. Thank you, bye bye.